Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ ರೀ. ನಮ್ದಂತೂ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ಈಗ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆದ್ವಿ ರೀ. ಆಮೇಲೆ ಕಡೆ ಆರಿಫ ಚಹಾ ಹಾಲೆಲ್ಲ ಕಾಸಿದ್ದೀನಿ. ಈಗ ಸ್ವಲ್ಪ ಒಂದು ಗ್ಲಾಸ್ ಬಿಸಿನೀರು ಒಂದು ಕಾಸು ಬಿಡುವ. ಅಮ್ಮ ಬಿಸಿಟ್ಟು ತೊಗೊಂಬಾ ಅಂತ ಅನ್ನಕತ್ತಾರೆ, ಹೋಗಿ ಬಿಸಿಟ್ಟು ತೊಗೊಂಬರ್ತೀನಿ. ನಮ್ಮ ಮನಿನೂ ನೋಡ್ರಿ ಬಣ ಬಣ ಅನ್ನಕತ್ತೈತ್ರಿ. ಫುಲ್ಲು ಗದ್ದಲ ಅಂದ್ರೆ ಗದ್ದಲ ತುಂಬಿತ್ರಿ ಮನೆ. ಭಾಳ ಖುಷಿ ಅನ್ಸಾಕತ್ತಿತ್ತು. ಎಲ್ಲಾರು ಊರಿಗೆ ಹೋಗೋದ್ರೊಳಗಂದ್ರೆ ಮನೆ ಅನ್ನೋದು ಬಣ ಬಣ ಅನ್ನಕತ್ತು. ಮತ್ತು ನಮ್ಮ ಇವರು ವೃಂದಾ ಮೇಡಮ್ ಅವರು ಕಮೆಂಟ್ ಮಾಡ್ಯಾರಿಪ್ಪ, ಆರಿಫ ಬಂದಂಥ ಸಾರಿ ಅವೆಲ್ಲ ಫಂಕ್ಷನ್ನಾಗಿನ್ವ ಅವನು ಎಲ್ಲ ತೋರಿಸ್ರಿ ಅಂತ ಅಂದರು. ಓಕೆ ರೀ ಮೇಡಮ್ಮ, ತೋರಿಸ್ತೀನಿ ರೀ. ಮತ್ತು ನಿಮ್ಮ ಮಮ್ಮಿಯರಿಗೆ ಅದೆಲ್ಲ ಸೀರೆ ಕೊಡಬೇಕಿತ್ತು, ಬ್ಲೌಸ್ ಪೀಸ್ ಅಷ್ಟೇ ಕೊಟ್ರಿ ಅಂತ ಹೇಳಿದ್ರು. ಮುಂದೆ ಮದುವೆ ಕೊಡೋಣಂತ್ರಿ ಮೇಡಮ್, ಮುಂದೆ ಮದುವೆ ಕೊಡೋಣಂತ್ರಿ. ಇದೇನು ಸಣ್ಣ ಫಂಕ್ಷನ್ ಮಾಡಿದ್ವಲ್ಲ, ಮತ್ತು ಇಷ್ಟು ಮಾಡ್ಬೇಕಾದ್ರನ ಭಾಳ ಇದು ಅನ್ನಿಸ್ತು ರೀ. ಹಾಗಾಗಿ ಮದುವೆಗೆ ಎಲ್ಲರಿಗೂ ಮುಂಚಿತವಾಗಿನ ತೊಗೊಂಬರೋಣಂತ್ರಿ, ಯಾರು ಬೇಡ ಅಂತಾರ್ರಿ, ಕೊಡ್ತೀನಿ ರೀ ಮೇಡಮ್ಮ.
ಇಲ್ಲಿ ಬಿಸಿನೀರು ಮಾಡ್ಕೊಂಡೆ ರೀ. ಭಾಳ ಬಿಸಿ ಆಗಿಬಿಟ್ಟು ಹಾಗಾಗಿ ನಾವೇನು ತಣ್ಣೀರು ಹಾಕಿಲ್ಲ ರೀ. ತಣ್ಣೀರು ಹಾಕಿದ್ವಿಪ್ಪ ಅಂತಂದ್ರೆ ಮತ್ತೆ ನೆಗಡಿ ಆಗಿಬಿಡ್ತೈತೆ ರೀ. ಹಾಗಾಗಿ ಹಾಂ
ಅದು ಗೊತ್ತಿದ್ದು ಅಷ್ಟು ಕಾಸಿ ಅಲ್ಲ ನೀನು, ಅಷ್ಟು ಗೊತ್ತಿದ್ದು ಅಷ್ಟು ಕಾಸಿ ನೀರು ಅವನ್ನ.
ಬಿಸಿ ಆತದು, ಅವು ತಣ್ಣಗೆ ಮಾಡ್ಕೊಂಡು ಕುಡಿಯೋಣ ರೀ.
ಇಲ್ಲಿ ನೋಡ್ರಿ ನಮ್ಮ ಗಿಡದೊಳಗೆ ಏನು ಸಹ ಹೂ ಬರ್ತಾವ್ರಿ, ಎಷ್ಟಕ್ಕೊಂದು ಬರ್ತಾವೆ. ಆರಿಪ್ಪ ಅಡುಗೆ ಮಾಡಕತ್ತ. ಆರಿಪ್ಪ ಕಸದ ಗಾಡಿ ಬಂತು, ಹೋಗ್ಬ ಒಂದಿಟ್ಟು.
ಇಲ್ಲಿ ನಾನು ಸ್ವಲ್ಪ ಉಳ್ಳಾಗಡ್ಡಿ ಸಾರು ಮಾಡತ್ತಿದ್ದೆ ರೀ, ಬೇಸನ್ ಇತ್ತು. ಈಗ ಗಂಜಿ ಮಾಡತ್ತೀರ ಮಮ್ಮಿ?
ಹ್ಞೂ, ರಾಗಿ ಹಿಟ್ಟಿಂದ, ರಾಗಿ ಹಿಟ್ಟು ತೊಗೊಂಬಂದಿನಿ.
ರಾಗಿ. ಹಾಂ,
ರಾಗಿ ಹಿಟ್ಟಿನ ಗಂಜಿ ಮಾಡ್ತೀನಿ.
ಆಯ್ತು ತಗೋ ಮಾಡಿ.
ಈಗ ಬೆಳಿಗ್ಗೆ ಎದ್ದು ಅಮ್ಮನ ಬಾಬನ ಕುಡಿವಲ್ರಕ್ಕ, ಇದು ಸ್ವಲ್ಪ ತಾಕತ್ ಬರತ್ತೆ ಇದು ರಾಗಿ ಗಂಜಿ ಅಂತಂದ್ರೆ.
ಹೌದು, ರಾಗಿ ಗಂಜಿ. ಅದಕ್ಕೆ ನಾನು ಅವರಿಗೆ ಬಿಸಿ ಬಿಸಿ ಇದು ಮಾಡತ್ತಿದ್ದೆ, ಅನ್ನ ಸಾರು ಪಲ್ಯ ಅದೆಲ್ಲ.
ರಾಗಿ ಏನು ಮಾಡಿದೀಗ ಮಾಡಿಟ್ಟೇನಿ ಈಗ.
ಅನ್ನಕ್ಕೊಂದು ಇಡ್ಬೇಕಾ. ನಾನು ನಮಗೆ ಪಲಾವ್ ಮಾಡ್ಕೊಂಡಿರ್ತೇನೆ ಸ್ವಲ್ಪ.
ಹಂಗಾರೆ ಅನ್ನಕ್ಕೆ ಸ್ವಲ್ಪ ಬಿಡುವ, ನೀ ಪಲಾವ್ ಮಾಡಿದ್ನಿ ಅಂದ್ರೆ ಒಂದು ಗ್ಲಾಸ್ ಅಷ್ಟೇ ಇಟ್ಬಿಡು ಸಾಕು, ಅವ್ರು ಉಣ್ಣಂಗಿಲ್ಲ, ಸ್ವಲ್ಪ ಇಡು.
ಅದ ಮತ್ತೆ ಸ್ವಲ್ಪ ಇಡ್ತೇವೆ, ಒಂದು ಚಟಾಕ್ ಅಷ್ಟು ಇಡ್ತೇನೆ. ಅದಕ್ಕೆ
ಮಾಡತ್ತೀಯಾರಿಪ್ಪ? ಮೊಬೈಲ್ ನೋಡಕತ್ತೇನ?
ಇಲ್ವಾ, ಇದು ಪಲಾವ್ ಮಾಡಕ್ಕೆ ಇದು ಹಚ್ಕೊಳತ್ತೀನಿ.
ಪಲಾವ್ ಮಾಡಕತ್ತೇನ? ಇಲ್ಲಿ ನಮ್ಮ ಬಾಬರಿಂಗ್ ಗಂಜಿ ಹಾಕಿ ಕೊಟ್ಟೀನಿ ರೀ. ಅಮ್ಮ ನಿಮಗೂ ತಣ್ಣಗಿಟ್ಟಿನ ಮೈಲ್ ಗಂಜಿ ರೀ, ಅವ್ರು ಕುಡಿಲ್ರಿ. ಓ ರೀ ಗಿಂಡಿ ಕೊಡ್ರಿ. ತಣ್ಣಗಾತನ್ರಿ ಅದ? ತಡಿನ ಸ್ವಲ್ಪ ತಣ್ಣಗಾಲ್ರಿ ಮತ್ತು ಅದು ಅಂದ್ರೆ ಗಿಂಡಿ ಒಳಗೆ ಹಾಕಿ ಕುಡಿಸೋದಿಂತ್ರಿ ಅವ್ರಿಗೆ, ಕುಡಿತಾರೆ ಅವರು. ನಿಮ್ಗೆ ಇಲ್ಲಿ ತಣ್ಣಗೆ ಆಕತೈತ್ರಿ. ಆರಿಪ ಪಲಾವ್ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡರಿ. ನಮ್ಮ ಬಾಬರಿಗೆ ಅಮ್ಮಾಗ ಇದು ಮಾಡಿದ್ರಿ, ಸ್ವಲ್ಪ ಸಪ್ಪಂದು ಬೇಳೆ ಸಾರು ರೀ, ಖಾರದ ಬೇಡ ಅಂತ್ರಿ ಅವ್ರಿಗೆ. ಹಾಗಾಗಿ ಸಪ್ಪನ್ ಬೇಳೆ ಸಾರು, ಆಮೇಲೆ ಕಡೆ ಬೀನ್ಸ್ ಪಲ್ಯ ಹಾಕಿದ್ರಿ, ಸ್ವಲ್ಪ ಖಾರ ಹಾಕಿ, ಮತ್ತು ಬಿಸಿ ಬಿಸಿ ಅನ್ನ ಅವ್ರಿಗೆ ಆಮೇಲೆ ಮಾಡಿದ್ರ ಆತಂತಂದು. ಈಗ ಆಸ್ಪತ್ರೆಗೆ ಹೋದ್ರಿ ಅವ್ರು, ಇಂಜೆಕ್ಷನ್ ಅದಾವ್ರಿ, ಒಂದು ದಿನ ಬಿಟ್ಟು ಒಂದು ದಿನ ಮಾಡಿಸೋ ನಮ್ಮ ಬಾಬರಿಗೆ. ಹಾಗಾಗಿ ನಮ್ಮ ಮನೆಯವರು ಅಮ್ಮ ಕರ್ಕೊಂಡು ಹೋದ್ರಿ. ರಿಕ್ಷಾ ತೊಗೊಂಬಂದ್ರನ ಹಬ್ಬ ಏನು ಆಸಿಫ್ ತೊಗೊಂಬಂದ?
ಇಲ್ಲ, ಹಬ್ಬ ತೊಗೊಂಬಂದಿದ್ರು.
ತೊಗೊಂಬಂದ್ರನ? ಹೋದ್ರಿ ಅವ್ರು ಗಂಜಿ ಕುಡ್ದು.
ಅದ ಮತ್ತೆ ಆಮೇಲೆ ಮಾಡಿದ್ರೆ ಆತ ಅನ್ನ ಅಂತಂದು ಬಿಟ್ಟೆ.
ಗಂಜಿ ಕುಡ್ದು ಹೋದ್ರಿ ಅವರು. ಈಗ ನಮಗೆ ಪಲಾವ್ ಮಾಡಾಕತ್ತಾಳ್ರಿ ಯಾರಿಪ್ಪ.
ಇಲ್ಲ, ಪಲಾವ್ ರೆಡಿ ಆತ್ರಿ. ಹಾಕತ್ತೀನಿ ಮಮ್ಮಿ.
ಈಗ ಹಾಕ್ತೀನಿ.
ಹೆಂಗಾಗತ್ತೆ ಮಮ್ಮಿ ಪಲಾವ್?
ತಡಿ ಮತ್ತೆ ತಿಂತೀನಿ, ಆರಿಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು ಅದನ್ನ ಆರ್ಲಿ ಅಂತಂದು. ಹ್ಞೂ ಮಸ್ತ್ ಐತರಿಪ್ಪ.
ಇನ್ನ ತಿನ್ನರ ತಿನ್ನ.
ಚಲೋ ಆಗೈತೆ, ಖರೇನ ಚಲೋ ಐತಮ್ಮ.
ಚಲೋ ಆತ್ ಬಿಡು.
ಅಮ್ಮಾರು ಈಗ ದವಾಖಾನಿಗೆ ನಮ್ಮ ಬಾಬಾರು ಒಂದಿನ ಬಿಟ್ಟು ನಿನ್ನೆ ಇಂಜೆಕ್ಷನ್ ಇದ್ರಿ ಮಾಡಿಸ್ಕೊಂಬಂದ್ರೆ. ಇದು ಪಪ್ಪಾಯಲ್ಲಿ ಒಂದು ಮಿಕ್ಸಿ ಹಾಕ್ಕೊಡ್ಬೇಕ್ರಿ ಈಗ ಅವ್ರಿಗೆ. ಒಂದು ಬೂಚಿನಷ್ಟು ಆದ್ರೆ ಸಾಕ್ರಿ ಅದು. ಈಗ ತೊಳೆದು ಇದನ್ನ ಮಾಡ್ಕೊಡ್ತೀನಿ. ಗಂಜಿ ಕೊಡು ಅಂತ ಹೇಳಿದ್ರಿ, ಗಂಜಿ ಕೊಟ್ಟೆ ರೀ. ಈಗ ರಾಗಿ ಗಂಜಿ ಬೇಕು ಏನೋ ಸ್ವಲ್ಪ ಅಂದ್ರೆ ಕೊಟ್ಟೆ ರೀ. ಈಗ ಇನ್ನೊಂದು ಸ್ವಲ್ಪ ಮಾಡಿಕೊಟ್ಬಿಡೋಣ ರೀ. ಮಿಕ್ಸಿಗರದ ಒಂದು ಬೂಚಿನಷ್ಟು ಕೊಡ್ತೀನಿ ರೀ. ಈಗ ನೋಡ್ರಿಪ್ಪ, ನಮ್ಮ ಆರಿಫನ್ ಫಂಕ್ಷನ್ ಮಾಡೋ ಮುಂದೆ ನಾನು ಲಾಸ್ಟ್ ಟೈಮ್ನೊಳಗೆ ನಮ್ಮ ಮನೆಯವರು ಇದು ಪೇಂಟಿಂಗ್ ಕೆಲಸ ಮಾಡಕೈತ್ರಿ ಅವಾಗ. ಅದ ಟೈಮ್ನೊಳಗೆ ಅವ್ರು ಏನು ಮಾಡಿದ್ರು, ನನ್ನ ಮಗಳಿಗೆ ಇಂಥದ್ದೊಂದು ಇರಲಿ ಅಂತ ಹೇಳಿ ಬೆಳ್ಳಿದು ಅಂದ್ರೆ ಅದು ಬಂಗಾರದ ಅಂಗಡಿದು ಕೆಲಸನ ಮಾಡಾಕೈತ್ರಿ, ಪೇಂಟ್ ಕೆಲಸ. ಅವಾಗ ಇದನ್ನ ತೊಗೊಂಬಂದ್ರಿ. ನಮ್ಮ ಆರಿಫ್ ಅಂತೂ ಒಂದು ದಿನನ ಹಾಕೊಂಡ್ರಿಕಿಲ್ಲ ಅಂತೀನಿ ನಾ ಇದನ್ನ, ಹೌದಿಲ್ಲ ರೀ?
ಇಲ್ಲ.
ನಾನು ಹಾಕ್ಯಂದಿಲ್ಲ ರೀ.
ನೆನಪ ಆಗಿಲ್ಲ ಅದು.
ಎಷ್ಟು ತಲ್ದೈತೋ ಏನೋ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ರೀ. ಒಟ್ಟೆ ಇದನ್ನ ತೊಗೊಂಬಂದಿದ್ರಿ ನಮ್ಮ ಮನೆಯವರು. ಚೆನ್ನಾಗೈತಲ್ಲಮ್ಮ ಇದು?
ಹಾಂ.
ಬೆಳ್ಳಿದ್ರಿ ಇದು.
ಚಂದ ಐತಿ.
ಹಾಂ. ಆಮೇಲೆ ಕಡೆ ಇವು ಚೈನ್ ನಾನು ತೊಗೊಂಬಂದೆ ರೀ ಆಕಿಗೆ. ಆದ್ರೆ ಆಕಿ ಇವನ್ನ ಒತ್ತುತ್ತವಂತ ಒಂದು ದಿನನೂ ಹಾಕೊಂಡಿಲ್ರಿ ಆಕಿ ಈ ಚೈನ್ ರೀ. ನಾವೇ ಜುಲ್ಮಿ ಮಾಡಿ ಹಾಕಿದ್ರು ಕೂಡ ಮತ್ತೆ ಬಿಚ್ಚಿಬಿಟ್ರಿ ಆಕಿ. ಆಗ 2 ನಿಮಿಷಕ್ಕೆ ಒಲ್ಮ ನನಗೆ ಇವು ಇದು ಆಗಾಕತ್ತ, ವಜ್ಜ ಆಕತ್ತಾವ ಅಂತ ಅಂದ್.
ಚುಚ್ಚತಾವು.
20 ತೊಲಿ ಚೈನೇ ಅದಾವ್ರಿ ಇವು. 20 21 ತೊಲಿ ಚೈನ್ ಅದಾವ್ರಿ ಇವು. ತೊಗೊಂಬಂದಿರಿ ನಾವು.
ಚಂದ ಅದಾವ ಡಿಸೈನ್ ತೋರಿಸ್ರಿ.
ನಮ್ಮ ಶಾಪ ಹೋಗಿ ತೊಗೊಂಬಂದಿರಿ ಅವನ್ನ. ಇಲ್ಲೇ ಸಾಯಿನಗರದಾಗ ಒಂದು ಅಂಗಡಿ ಇತ್ತು, ಅವಾಗ ತೊಗೊಂಬಂದಿದ್ರಿ ಅವನ್ನ. ಇದು ಚೈನು. ಆಮೇಲೆ ಕಡೆ ಒಂದು ಚೈನ್ ದಳಿ ಬೇಕಂದ್ರೆ ಆಕಿ ಬೆಳ್ಳಿದು, ಅದನ್ನ ತೊಗೊಂಬಂದಿರಿ. ಅದು ಯಾಕೋ ಕಪ್ಪಾಗ್ಬಿಡ್ತ್ರಿ, ಹಾಗಾಗಿ ಆಕಿ ತೆಗೆದು ಬಿಟ್ರಿ ಅದನ್ನ. ಇವು ಚೈನ್ ನೋಡ್ರಿ, ನಾನು ಹಾಕೊಂಡಿಲ್ರಿ. ನನ್ನ ಕಾಲಾಗ ಇವು ಕಡಗ ಅದ ನೋಡ್ರಿ. ಈ ಕಡಗ ಯಾವಾಗಿದ್ರು ಅದಾವ ನನ್ನ ಕಾಲ ಕಡಗ ರೀ.
ಕಡಗ ಇದು ನನಗ ತಗೊಂಡಿದ್ದು.
ಇವು ರೀ, ಅವನ್ನ ಹಾಕೊಂಡ್ಬಿಟ್ಟಿನ್ರಿ ನಾನು. ಇವು ರೀ ಆರಿಪಾಗ ಬಂದಂಥ ಗಿಫ್ಟ್, ನಾವು ಕೊಟ್ಟಂಥ ಗಿಫ್ಟ್ ರೀ, ತಂದೆ ತಾಯಿ ರೀ. ಆಮೇಲೆ ಕಡೆ ಸೀರೆ ರೀ. ನಾನು ನೆನಪಿದ್ದವ್ರು ಮಾತ್ರ ಹೇಳ್ತೀನಿ ರೀ. ಇದು ನಮ್ಮ ಜೇರಾರ್ ಅತ್ತಿಯವ್ರು ತೊಗೊಂಬಂದಿದ್ರು ಸುಳದಾಗಿಂತ ರೀ ಇದು ಈ ಸೀರೆ ರೀ. ಇದು ಯಾರೋ ಸಂಬಂಧಿಕರು ತೊಗೊಂಬಂದಂಥ ಸೀರೆ, ಕಾಟನ್ ಸೀರೆ ರೀ ಇದು. ನಾನು ಒಂದು ಯೂಸ್ ಮಾಡಿಲ್ರಿ. ಇದು ಒಂದು ಸೀರೆ.
ಆಮೇಲೆ ಕಡೆ ಮೆತ್ತನ ಸೀರೆ ಒಳಗನ ಭಾಳ ಬಂದವ್ರಿ ಆಕಿಗೆ. ಹೌದ್ರಿ, ಇದೊಂದು ಸೀರೆ
ಇವಾಗ ಅರ್ಷಿಯಾಗ ಏನು ಬಂದೈತಿ? ಡ್ರೆಸ್ ಬಂದ್ಬಿಟ್ಟ ಪೂರ, ಒಂದು ಸೀರೆ ಬಂದಿಲ್ಲ.
ಡ್ರೆಸ್ ಬಂದವ ಆಕಿಗೆ. ಸೀರೆ ಬಂದಿಲ್ಲ. ಆಮೇಲೆ ಕಡೆ ಇದೊಂದು ಸೀರೆ ರೀ. ನಾನು ಒಂದು ಯೂಸ್ ಮಾಡಿಲ್ಲ ರೀ ನಾನು ಸುಮ್ಮನೆ ಹಂಗೆ ಇಟ್ಬಿಟ್ಟೀನಿ ರೀ ನಾನು. ಇದು ಆರ್ಡರ್ ಮಾಡಿದ್ದೆ ನಾನು ಆಗಿನ ಟೈಮ್ನೊಳಗೆ. ಇದು
ಇದು ಉಟ್ಕೊಂಡಿಲ್ಲ ಅಲ್ಲ ಮಮ್ಮಿನಿ?
ಇಲ್ಲಮ್ಮ, ಹುಟ್ಟಿದ್ದು ಅಲ್ಲೇ ಅಲ್ಲೇ ಒಂದು ಹುಟ್ಟಿಲ್ಲ ನಾನು.
ಅದ
ಯಾವ ನಾನು ಭಾಳ ಆರಿಫನ್ ಬಂದಂಥ ಸೀರೆ ನಾನು ಯಾವುದು ಇದು ಮಾಡಿಲ್ಲ, ನಾನು ತೊಗೊಂಡಿಲ್ರಿ.
ಮುಟ್ಟೆ ಇಲ್ಲ ರೀ, ಹಂಗೆ ಹೆಂಗೆ ಇಟ್ರ ಹಂಗೆ ಇಟ್ರ.
ಹೌದೇರಿ, ಇದು ಒಂದು ನೋಡ್ರಿ, ಇದು ನಮ್ಮ ತಮ್ಮರ್ ಕೊಡ್ಸಿದ್ರಿ ಇದನ್ನ ಸೀರೆ ರೀ. ಇದನ್ನ ಈ ಸೀರೆ ರೀ, ಒಬ್ಬ ತಮ್ಮ ರೀ.
ಚಂದ ಐತಿ.
ಆಮೇಲೆ ಕಡೆ ಅದ ಟೈಮ್ನೊಳಗೆ ಇದು ಏನೋ ಬಂದಿತ್ರಿಪ್ಪ, ಅವಾಗ ತೊಗೊಂಡಿತ್ರಿ ಇದು ಸೀರೆ ರೀ. ಇದು ಒಂದು ಸೀರೆ ರೀ. ಇವು ಮೆತ್ತನ ಸೀರೆ ಒಳಗನ ಭಾಳ ಅದಾವ ರೀ.
ಮೆತ್ತನ್ ಸೀರೆನ ಭಾಳ ಅದಾವ.
ಅದೇ ರೀ, ಇದು ಒಂದು ಮೆತ್ತನ ಸೀರೆ ರೀ. ಆಕಿ ಬಂದಂಥವ್ರಿ ಇವು ಸೀರೆ ರೀ. ಅದೇ ರೀ, ಇಲ್ಲೊಂದೈತೆ ನೋಡ್ರಿ.
ಬರೀ ಸೀರೆನ ಕೊಟ್ಬಿಟ್ರ ಎಲ್ಲಾರು.
ಇದು ಅಂದ್ರಿ. ಇನ್ನು ನಾನು ಅರ್ಶಿಯನ್ ಫಂಕ್ಷನ್ಗೆ ನಾನು ಯಾರಿಗೂ ಹೇಳಿಲ್ಲ ರೀ. ನಾನು ಸುಮ್ಮನೆ ನಮ್ಮ ಮನೆಯವರು ನಮ್ಮ ಓಣಿ ಒಳಗಿದ್ದವ್ರು ಅಷ್ಟೇ ರೀ ಇದನ್ನ ಮಾಡಿದ್ದು. ಆಮೇಲೆ ಕಡೆ ಇದು ಒಂದ್ರಿ, ಮತ್ತು ಇದು ಒಂದ್ರಿ. ಅದೇ ರೀ, ನೋಡ್ರಿ ನೀವು ಮೆತ್ತನ ಸೀರೆ ಅನ್ಸೋದ ನೋಡ್ರಿ.
ಮೆತ್ತನ್ ಸೀರೆನ ಭಾಳ ಅದಾವ ಮಮ್ಮಿ.
ಇದು ಅವ್ರ ಪಪ್ಪು ತಗೊಂಬಂದ್ರಿ ಈ ಸೀರೆ. ಬ್ಲೌಸ್ ಹೊಲ್ಸಿದ್ದೀರಿ ನಾವು ಅವತ್ತಿನ ದಿನ ಆಕೆ 15 ದಿನ ಉಟ್ಕೋವಲ್ಲಕ್ಕ ಅಂತ ಹೇಳಂದ ಆಕಿಗೆ ಇದನ್ನ ಬ್ಲೌಸು ಹೊಲ್ಸಿದ್ರಿ.
ಅವಾಗ ಹಿಂಗೆ ಬಂದಿದ್ದು ಸೀರೆ.
ಅವಾಗ ಇವು ಭಾಳ ಟ್ರೆಂಡ್ ಇದ್ದು ರೀ ನಮ್ಮ ಅರಿಫನ್ ಫಂಕ್ಷನ್ ಒಳಗೆ ರೀ ಸೀರೆಗಳು ರೀ ಇವು. ಇದ್ರಿ ಅವ್ರ ಪಪ್ಪು ತೊಗೊಂಬಂತ ಸೀರೆ ನೋಡ್ರಿ ಇದು. ಆಮೇಲೆ ಕಡೆ ಇದು ನಮ್ಮ ತಮ್ಮ ತೊಗೊಂಬಂದ್ರಿ, ಇದು ದೊಡ್ಡ ತಮ್ಮ ರೀ ಈ ಸೀರೆ ರೀ.
ಈ ಸೀರೆ ಭಾಳ ಮೆತ್ತಗೈತಿ.
ಹಾಂ, ಇದನ್ನು ಹೊಲ್ಸಿಲ್ರಿ ನಾವು, ಬ್ಲೌಸು ಹೊಲ್ಸಿಲ್ಲ ರೀ, ಹಂಗೆ ಸುಮ್ಮನೆ ಇಟ್ಬಿಟ್ಟಿವಿ ನೋಡ್ರಿ.
ಬ್ಲೌಸು ದಂಡೆದೆಲ್ಲ ಕಟ್ಟಬೇಕಿದು.
ನಮ್ಮ ಆರಿಫಂದನು ಯಾವಾಗ ನಾವು ಫಂಕ್ಷನ್ ಮಾಡಿದ್ವಿ ಅಂದ್ರೆ SLC ಹೋಗಕತ್ತಿದ್ಲಿ ರೀ ಆಕಿ. ಆರಿಫ ರೀ. ಇನ್ನೂ ಅರ್ಶಿ ಅಂದಾರ 9th ಮಾಡಿದ್ವಿ ರೀ. ಆರಿಫನಂತೂ 10th ಇದ್ಲು ರೀ ಅವಾಗ ಆಕಿದ ಫಂಕ್ಷನ್ ಮಾಡಿದ್ರಿ. ಇದು ನೋಡ್ರಿ, ಇದೊಂದು ಸೀರೆ. ಇದು ಕಾಂಚೀವರಮನೆ ಯಾವ್ದು ಅಂತಾರ ನಮಗೆ ಗೊತ್ತಿಲ್ಲ ನನಗೂ, ಒಟ್ಟು ಈ ಸೀರೆ. ಆಮೇಲೆ ಕಡೆ ಇವು ನಮ್ಮ ಓಣಿ ಒಳಗೆಲ್ಲ ಇದ್ದವರು ತೊಗೊಂಬಂದು ಕೊಟ್ಟಿದ್ರು ಇವು ಸೀರೆ. ಇದು ಒಂದು. ಆಮೇಲೆ ಕಡೆ ಇವು ಒಂದೆರಡು ಸೀರೆ ಹಂಗೆ ನಾನು ಇಟ್ಟಿದ್ದೆ ರೀ. ಇವು ಸಬ್ಸ್ಕ್ರೈಬರ್ ಕೊಟ್ಟಿದ್ರು ಇವು ಎರಡು ಸೀರೆ ರೀ. ಇದು ಒಂದು, ಇದು ಒಂದು. ಇದು ಅನನ್ಯ ಅವ್ರು ಬಂದಿದ್ರಲ್ರಿ, ಅವ್ರ ಮಮ್ಮಿ ತೊಗೊಂಬಂದ್ರಿ. ಇದು ಧಾರವಾಡ್ಲಿಂತ ಒಬ್ರು ಮೇಡಮ್ ಅವ್ರು ತೊಗೊಂಬಂದಿದ್ರಿ ಸೀರೆ ಇದನ್ರಿ ನನಗೆ ರೀ. ಹಾಗಾಗಿ ಅದಾವಲ್ಲ ಈಗ ಅಂತೇಂದು ನಾನ ಮತ್ತೆ ಜೋಡಿಸಿ ಇಡಾಕತ್ತೀನಿ ರೀ ಇದ್ದದ್ದು ಸೀರೆ. ಇದು ನಮ್ಮ ಆರಿಫಾಗ ನಾನು ತೊಗೊಂಡೆ ರೀ ಸೀರೆ. ಅಮ್ಮ ನಾನು ನಿನಗೆ ಇದನ್ನ ಮಾಡ್ಕೊಡ್ತೀನಲ್ಲ, ಎಲ್ಲ ಎಡಿಟ್ ಮಾಡ್ಕೊಡ್ತೀನಿ, ಏನು ಬೇಕೆಲ್ಲ ಮಾಡ್ತೀನಿ, ನನಗೆ ಒಂದು ಹೇಳ್ತೀನಿ ಅಂದ್ರೆ ಈಕಿ. ಅಲ್ಲಿ ಇದಕ್ಕೆ ಹೋಗಿದ್ಮೇಲೆ ನಾವು ಅಂಗಡಿಗೆ ಹೋಗಿದ್ಮೇಲೆ ಹೇಳಮ್ಮ ಏನು ಬೇಕು ನಿನಗೆ ಅಂತಂದೆ. ನನಗೆ ಈ ಸೀರೆ ಭಾಳ ಪಸಂದ್ ಬರಾಕೈತಮ್ಮ, ನನಗೆ ಈ ಸೀರೆ ಕೊಡಿಸ್ಬಿಡು ಅಂದ. ಇದು 5800 ರೂಪಾಯಿ ಸೀರೆ ರೀ. ಎಷ್ಟು ತೊಗೊಂಡಿ ನಾವು?
6,000 ಸೀರೆ 50% ಡಿಸ್ಕೌಂಟಾಗಿ 3,000 3,500ಕ್ಕೆ ಬಂದಿತ್ತು.
3,000 ರೂಪಾಯಿಗೆ ನಾವು ತೊಗೊಂಡಿವ್ರಿ ಈ ಸೀರೆ ರೀ. ಇದನ್ನ ಇದು ಯಾವ್ದು ಟಿಸ್ಕೋ ಟಿಶ್ಯೂ ಅಂತ ನೋಡ್ರಿ.
ಟಿಶ್ಯೂ ಸಿಲ್ಕ್, ಟಿಶ್ಯೂ ಸಿಲ್ಕ್ ಸ್ಯಾರಿ ಮುಂದಿನ ಥರ ತೋರಿಸಿ.
ಈ ಸೀರೆ ಹೆಂಗೆ ತೋರಿಸ್ಬೇಕು, ಹಿಂಗೈತಲ್ಲಮ್ಮ, ಈ ಥರ ಐತೆ ನೋಡ್ರಿ ಇದು.
ಈಗ ಕಾಣ್ತೈತಿ.
ಒಟ್ಟು ನಾವು ಇದು ನಿಮ್ಮ ಜೋಡಿ ನಾವು ಶೇರ್ ಮಾಡ್ಕೊಂಡಿಲ್ರಿ, ಅದನ್ನ ಹಂಗೆ ಇಟ್ಬಿಟ್ಟಿದ್ರಿ. ಅಂದ್ರೆ ಉಟ್ಕೊಂಡಾಗನ ಚಂದ ಕಾಣಿಸ್ತೈತಿ ಇರ್ಲಿ ಅಂತ ಹೇಳಂದು. ಇದು ಬ್ಲೌಸ್ ರೀ, ಇದು ಇದು ಬ್ಲೌಸ್ ರೀ. ಇದು ಈ ಥರ ಐತ್ರಿ. ನಮ್ಮ ಆರಿಫ ಮಸ್ತ್ ಕಾಣಿಸ್ತೈತ್ರಿ ಇದು. ಆಕೆ ಯಾವಾಗ ಬ್ಲೌಸ್ ಹೊಲಸ್ಕೊಂಡು ಉಟ್ಕೊಂತೀನಿ ಅಂತ ಉಟ್ಕೋವಲ್ಲಕ್ರಿ. ಹಾಗಾಗಿ ಆಕಿ ತೊಗೊಂಡು ಸೀರೆ ರೀ ಇದು. ಇಟ್ಬಿಟ್ಟು ನೋಡ್ರಿ ಇದನ್ನ ಹಂಗೆ. ಆಮೇಲೆ ಇವು ಎರಡು ತೊಗೊಂಡೆ ರೀ. ಇದು ಒಂದು ಬೇಕಾದಂದ್ರೆ ಆಕಿ ಸೇಲ್ನೊಳಗೆ. ಇವು ಎಲ್ಲ ನಾವು 1500 1600 ರೂಪಾಯಿ ಕೊಟ್ಟು ತೊಗೊಂಡಿದ್ವಿ ರೀ ಸೀರೆ. 550 ರೂಪಾಯಿದ ಬಂದ್ರಿ ಆಗಿನ ಟೈಮ್ನೊಳಗೆ ಇವು. ಇದು ಒಂದು, ಆಮೇಲೆ ಕಡೆ ಇದು ಒಂದು. ಇದು ನನಗೆ ತಗೋ ಅಂತ ಹೇಳ್ರಿ. ಇದು ಮಾತ್ರ ಆಕಿ ಬೇಕಂತ್ರಿ. ಇದು ನನಗೆ ಇಡಮ್ಮ ಅಂದ. ನಾನು ಎರಡು ಕೂಡ ಇಟ್ಬಿಟ್ಟಿನಿ ರೀ, ನಾನು ಯೂಸ್ ಮಾಡಿಲ್ಲ ರೀ. ಆಮೇಲೆ ಕಡೆ ಇದು ಒಂದು ಸೀರೆ ರೀ. ಇಲ್ಲೈತೆ ಪಿಂಕ್ ಸರ್ ಕಲರ್ ಸೀರೆ. ಇದನ್ನ ಒಬ್ರು ಯಾರೋ ಮಾಡಿದ್ರಿ ಈ ಸೀರೆನೂ ರೀ. ಇದು ನಮ್ಮ ತಮ್ಮಾರ ತೊಗೊಂಬಂದಿದ್ರಿ ಈ ಸೀರೆನೂ ರೀ. ಈ ಸೀರೆ ನಾನಂತೂ ಉಟ್ಟೇ ಇಲ್ಲ ರೀ ಇದನ್ನ. ಅದಕ್ಕೆ ಮಕ್ಳು ಉಡ್ತಾರಲ್ಲ ಅಂತೇಳಂದ ಸುಮ್ಮನೆ ಇಟ್ಬಿಟ್ಟೇನಿ ರೀ. ವಜ್ಜೆ ಐತ್ರಿ ಇದು.
ಅಜ್ಜಿ ಭಾಳ ಐತಿ. ಆಮೇಲೆ ಕಲರ್ ಅದು ಯಾವ ಕಲರ್ ಅಂತ ಹೇಳಿ ಇನ್ನೂ ಮಟನೂ ಗೊತ್ತಾಗತ್ತಿಲ್ಲ ಅಲ್ಲ ಮಮ್ಮಿ.
ಹೇಳ್ರಿಪ್ಪ ಆಕಿಗೆ ಈ ಕಲರ್ ಯಾವ್ದಮ್ಮ ಯಾವ್ದಮ್ಮ ಅಂತ ಕೇಳ್ತಾ, ಈ ಕಲರ್ ಯಾವ್ದು ಅಂತಾರ ಅಂತ ಗೊತ್ತಿಲ್ಲ.
ಕಪ್ ನೀಲಿ ಏನು ಕಪ್ ಹಸಿರು?
ನಾನು ಹಸಿರು ಅಂತೀರಿ ರೀ, ಕಪ್ ಹಸ್ರು ಕಪ್ ಹಸ್ರು ಅಂತೀನಿ ಇದು. ಇದು ಯಾವ್ದಂತ ನಮಗಂತೂ ಗೊತ್ತಾಗಲ್ತು.
ಆದ್ರೆ ಕಪ್ ನೀಲಿ ಇರ್ಬೇಕದು.
ನೀಲಿನೂ ಇಲ್ಲ ಇದು. ಈ ತರ ಕಲರ್ ಐತ್ರಿ ಇದು. ನಾನು ಉಟ್ಟಿಲ್ಲ ರೀ ಈ ಸೀರೆನು.
ತಿಳಿ ಇದ್ರ ಹಿಂಗೆ ಪ್ಲೇನ್ ಕಾಣ್ತೈತಿ.
ಇದನ್ನ ಹಂಗ ಇಟ್ಬಿಟ್ಟು ನೋಡ್ರಿ. ಸೇಮ್ ಕಲರ್ ಬರತ್ತಿಲ್ಲ ಅದ್ರಾಗ.
ಅಂದ್ರೆ ಅದ್ರೊಳಗೆ ಸ್ವಲ್ಪ ಡಿಫ್ರೆಂಟ್ ಬರತೈತಿ, ಇದ್ರೊಳಗೆ
ಹಡಗ್ಲಿ ಒಳಗ ತಗೊಂಬಂದ್ರಿ ಇದು. ನಮ್ಮ ಮಮತಾ ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬಂದ್ರಿ ರೀ ಸೀರೆ. ನಮ್ಮ ಚಾಚಿಗೆ ಚಂದ ಕಾಣಿಸ್ತೈತಿ ಇದು ಅಂತೇಳಿ ತಗೊಂಬಂದ್ರಿ.
ಚಂದ ಐತಿ ಸೀರೆ, ಫುಲ್ ವರ್ಕ್ ಐತಿ.
ಆದ್ರ ನಾನು ಉಟ್ಟಿಲ್ಲ ರೀ.
ವರ್ಕ್ ಸೀರೆ ಮಸ್ತ್ ಕಾಣ್ತೈತಿ ಮಮ್ಮಿ.
ಯಾವಾಗ ನೋಡೋಣ್ರಿ, ಬೇಕಂದ್ರೆ ಉಡೋಣ ಅಂತ್ರಿ. ಇಲ್ಲ ನಮ್ಮ ಮಾರಿ ಕೊಡ್ತೀನಿ ಅಂದ್ರೆ ಉಡೋಲ್ಲಕ್ರಿ. ಇದನ್ನ ಸೀರೆನ ಹಂಗ ಇಟ್ಬಿಟ್ಟಿನ್ರಿ ನಾನು.
ವಜ್ಜಿ ಸೀರೆ ಉಡಾಕಾಗಲ್ಲ ಬಿಡಿಯವ್ವ.
ಬ್ಲೌಸ್ ಹೊಲ್ದೈತ್ರಿ. ಅದೇ
ಬ್ಲೌಸ್ ಚಂದ ಆಗೈತಿ.
ಹಾಂ, ಬ್ಲೌಸ್ನ ಐತಿ. ನಾನಾ ಹೊಲ್ದಿದ್ದು ಅದನ್ನ, ಸಣ್ಣ ಕೈ ಕೊಟ್ಟಿದ್ದಿಲ್ಲ ಅವಾಗ.
ಹೌದಾ?
ಆಮೇಲೆ ಕಡೆ ಇದು ರೀ. ಇದು ಇವ್ರ ಬಡೆಮಿ ತೊಗೊಂಬಂದ್ರಿ, ಆರಿಪ್ಪ ದೊಡ್ಡವ್ ತೊಗೊಂಬಂದ್ರಿ ಇದು ಡ್ರೆಸ್.
ಇನ್ನ ಮಟಾನು ಹೊಲ್ಕೊಂಡಿಲ್ಲ ನಾನು.
ಇದ್ರಿ. ಆಮೇಲೆ ಕಡೆ ಇನ್ನೊಂದು ಐತ್ರಿ ಕಾಟನ್ ಇದ್ರಿ. ಇದು ಒಂದ್ರಿ, ಇದೊಂದು ಸೆಟ್ ಐತ್ರಿ. ಇದನ್ನು ಹೊಲ್ಕೊಂಡಿಲ್ರಿ ಅವರು. ಆಮೇಲೆ ಇವೆಲ್ಲ ನಾನು ಉಟ್ಟಂತ ಸಾರಿಗಳು. ಇದು ನಂದು ಇಳಿಯೋದು ಸೀರೆ ನೋಡ್ರಿ. ಇದು ಅಮ್ಮಾರ್ ಹಾಕಿದ ಸೀರೆ ಇದು ಇಳಿಯದ್ರಿ. ಇದು ಇಲ್ಲಿ ಬೆಳ್ಳಿ ಕಡ್ಡಿ ಬೆಳ್ಳಿ ಬಾಯ್ತೋ ನಿನ್ ಸೀರೆ ಒಳಗಂತ ಆಡ್ರಿ ಅಮ್ಮಾರಿ. ಇಲ್ಲಿ ಇದು ಬೆಳ್ಳಿ ಜರ ಇದ್ದಿದ್ದಕ್ಕೆ ರೀ.
ಬೆಳ್ಳಿ ಹಾಂ.
ಬೆಳ್ಳಿದು ಇದ್ದದ್ದು ಸೀರೆ ಹಾಕಿ ನೋಡಿ ನನಗ ಅಂತಾರ್ರಿ ಅವ್ರು. ಹೌದು ಬಿಡಮ್ಮ ಅಂದೆ ರೀ. ಇದು
ಬಂಗಾರದಾಗ ಹಾಕ್ಬೇಕೇನು ಹೋಗಿಲ್ಲ.
ನಮ್ಮ ನವನಗರದ ಮೇಡಮ್ ಅವ್ರು ಕೊಟ್ಟಿದ್ರು ನನಗ್ರಿ.
ಈ ಸೀರೆ ಚಂದ ಆಗೈತಿ ಇದು.
ಇದು ಪಿಂಜಾರ್ ಸಂಗಿಂದ ಫಂಕ್ಷನ್ ಇತ್ತಲ್ಲ ಅವಾಗ ಸಕಿನವ್ರೆ ನನ್ನ ಮಗನ ಕೈಯಾಗ ನಾನು ಒಂದು ಸೀರೆ ಕೊಟ್ಟು ಕಳ್ಸಾಕತ್ತೀನಿ, ಅದನ್ನ ಉಟ್ಕೊಂಡ ಹೋಗ್ರಿ ನೀವು ಅಂತಂದಾಗ ಹ್ಞೂ ರೀ ಮೇಡಮ್ ಅಂತ ಹೇಳಿ ಈ ಸೀರೆ ನಾನು ಅವತ್ತು ಉಟ್ಕೊಂಡು ಹೋಗಿದ್ದೆ ರೀ.
ನಿಮ್ಮ ಫಂಕ್ಷನ್ ಇತ್ತಲ್ಲ ಅಲ್ಲಿ ಹುಬ್ಳ್ಯಾಗ. ಚಂದ ಐತಿ.
ಆ ಸೀರೆ ಅದ್ರ
ಭಾಳ ಸಪೋರ್ಟ್ ಮಾಡ್ತಾರೆ ಎಲ್ಲರೂ.
ಭಾಳ ಸಪೋರ್ಟ್ ಐತಮ್ಮ ಎಲ್ಲಾರ್ದನ. ಇದು ಒಂದು ಸಾರಿ ರೀ. ಇವೆಲ್ಲ ನನ್ನ ಸಾರಿಗಳು ರೀ, ಉಟ್ಟಿಲ್ಲ. ಆಮೇಲೆ ಇಲ್ಲೊಂದೈತಿ. ಇದು ನಮ್ಮ ಸಣ್ಣವನ ಮಗಳು ಕೊಟ್ಟಿದ್ಲು.
ಮದ್ವೆಗಿನ ಸೀರೆ ಯಾವ್ದು ಮಮ್ಮಿ?
ಕೆಳಗೈತಿ ಮದುವೆ ಸೀರೆ. ಇದು ಕೊಡ್ರಕಿ ನಮ್ಮ ಸಣ್ಣವನ ಮಗಳು ಕೊಟ್ಟಿದ್ಲು ರೀ ಈ ಸೀರೆ ರೀ, ರೇಷ್ಮಾ.
ಅದ್ರ ಲಂಗದನ್ನ ಹೊಲಸ್ಕೊಂತಿದ್ದ.
ಈ ಸೀರೆ ಎಷ್ಟು ಫೇಮಸ್ ಅಪ್ಪ ಅಂತ ಹೇಳಿದ್ರ ನಮ್ಮ ನಸ್ರಿನ್ ನೋಡಾಕ್ ಬಂದಾಗ್ರಿ ಇದ ಸೀರಿನ ರೀ. ಆಕಿದ್ ಪಿಕ್ಸ್ ಆಗ ಮಟ್ಟ ಇದ ಒಂದ ಸೀರೆ ಎಷ್ಟು ಚಂದ ಆಕೈತ್ರಿ ನಮ್ಮ ನಸರಿನ್ಗೆ ಈ ಕಲರ್ ಅಂತ ಹೇಳಿದ್ರ ಸೂಪರ್ ಆಗ್ತೈತಿ ನೋಡ್ರಿ ಈ ಕಲರ್ ಈ ಸೀರೆ ರೀ. ಇದು ಮುಂಡ್ರಿಗೆ ಒಳಗೆ ತೊಗೊಂಬಂದಿದ್ರಿ ನಾನು ನಮ್ಮ ತವ್ರ ಮನೆಗೆ ಹೋದಾಗ.
ಲಕ್ಕಿ ಐತದು ಸೀರೆ.
ಅವಾಗ ತೊಗೊಂಬಂದ್ರಿ. ಹುಟ್ಟಿಲ್ಲ ನೋಡ್ರಿ ನಾನು ನಮ್ಮ ನಸರಿನ ಹುಟ್ಟಿದ್ದ ಲಾಸ್ಟ್ ಇದು. ನಮ್ಮ ಆರಿಫ ನಮ್ಮ ಹುಟ್ಟಿದ್ಲಿ ಯಾವಾಗ
ಅರೆ ರೆಸಿಪಿ ಮಾಡ್ಬೇಕಾರ.
ಹುಟ್ಟಿತ್ತಲ್ರಿ, ಆಕೆಗೂ ಚಂದ ಆಗಿತ್ತು ಆರಿಫನ. ಎಷ್ಟು ಸೀರೆ ಅದಾವ್ರಿ. ಮತ್ತೇನು ಬಿಟ್ವಿ ನಾವೀಗ, ಇದು ಸೀರೆನ ಸೇಲ್ ಒಳಗ ತೊಗೊಂಬಂದ್ರಿ. ಈ ಸೀರೆ
ಇದು ಸೀರೆ ಹೌದು, ಸೀರೆ ಚಂದ ಐತಿ ಇದು.
ಎರಡು ಸೀರೆ ತೊಗೊಂಬಂದಿದ್ವಿ ಇವನು. 650 ರೂಪಾಯಿ ನೋಡ್ರಿ ಸೀರೆ.
ಎಷ್ಟು ಚಂದ ಅದ.
1500 1300 ರೂಪಾಯಿ ಸೀರೆ.
ಗಂಗಾವತಿದೊಳಗ ಅಲ್ಲ ಮಮ್ಮಿ?
ಅವಾಗ ಸೇಲ್ ಇದ್ದಾಗ್ರಿ 650 ರೂಪಾಯಿ ಕೊಟ್ಟು ಈ ಸೀರೆ ತೊಗೊಂಬಂದಿದ್ರಿ. ಹೆಂಗೈತೆ ನೋಡ್ರಿ ಸೀರೆ. ಅದೇ
ಗೊಂಡೆ ಮಸ್ತ್ ಅದ ಬಿಡು.
ನೋಡ್ರಿ. ಇಷ್ಟ ನಮ್ಮ ಆರಿಫಾಗ ಹಾಫ್ ಇದೇನಂತಾರಲ್ರಿಪ್ಪ ಹಾಫ್ ಸಾರಿ ಫಂಕ್ಷನ್ ಒಳಗ ಬಂದಂತ ಗಿಫ್ಟ್ಗಳ್ರಿ ಇವೆಲ್ಲ ಇವಷ್ಟು ರೀ. ನೋಡ್ರಿ ಇದು ಸೀರೆ ಪಸಂದ್ ಐತಿ.
ಇದು ಟಿಶ್ಯೂ ಸಿಲ್ಕ್ ಸ್ಯಾರಿ ಮಸ್ತ್ ಐತಿ ಇದು.
ಮೆತ್ತಗನ ಐತಿ ನೋಡ್ರಿ ಇದು ಸೀರೆ. ಈ ಸೀರೆ ಎಷ್ಟು ಮೆತ್ತಗೈತಿಪ್ಪ ಅಂತ ಹೇಳಿದ್ರ ಇದು ಉಟ್ಕೊಂಡಾಗನ ಇದು ಆಕೈತಿ ನೋಡ್ರಿ ಇದ್ರ ಲುಕ್. ಇದ್ರ ವಿಡಿಯೋದಾಗ ಹೆಂಗ್ ಕಾಣಕೈತಿ ಹೆಂಗಿಲ್ಲ ಗೊತ್ತಿಲ್ಲ, ಇದ್ರಿಗೆ ಅಂತೂ ಅಷ್ಟು ಚಂದ ಕಾಣಕೈತ್ರಿ ಇದು ಸೀರೆ. ಇದು ಮಸ್ತ್ ಐತ್ರಿ. ಮತ್ ಇವು ನೋಡ್ರಿ ಇವು 550 ರೂಪಾಯಿ ಅಂತಂದ್ರೆ ಇವೇನು ಸಾಮಾನ್ಯವಾದ ಸೀರೆ ಇಲ್ರಿ ಇವು, ಅಷ್ಟು ಚಂದ ನೋಡ್ರಿ ಇವು. ನಾ ಉಡ್ತೀನಲ್ರಿ ಇವು ಸಾಫ್ಟ್ ಸಿಲ್ಕ್ ಸೀರೆ ಅದೇ ರೀ.
ಚಂದ ಅದ ಹೌದು. ಹಸಿರು ಸೀರೆ ಮಮ್ಮಿ ಉಡ್ತಾರೆ.
ಅದೇ ಹಂಗೇನ್ರ ಮತ್ತೆ ಸೇಲ್ ಹಾಕಿದಾಗ ನಾನು ಬೇಕಂದ್ರೆ ಅದ್ರೊಳಗೆ ಹೇಳ್ತೀನಿ ನಾನು ವಿಡಿಯೋದೊಳಗೆ, ನೀವು ಬಂದು ತಗೋಬೋದು ಫ್ರೆಂಡ್ಸ್. ಅಷ್ಟು ಸಸ್ತಾ ಇರ್ತಾವು ಮತ್ತು ಚಂದ ಲುಕ್ ರೀ ಸೀರೆಗಳು. ಎಷ್ಟು ಆಯ್ತು ನೋಡ್ರಿ ಇದು ನೀಲಿ ಸೀರೆ. ಮತ್ತೊಮ್ಮೆ ನಾನು ಇದಕ್ಕೆ ಊರಿಗೆ ಹೋಗೋ ಮುಂದೆ ಉಟ್ಕೊಂಡು ಹೋಗಿದ್ ನೋಡ್ರಿ ಒಂದು ಹಳದಿ ಕಲರ್ ಸೀರೆ ರೀ, ಅದು ಅದ ರೀ. ಅದೇ ನೋಡ್ರಿ ಆರಿಫಾ ಪಸಂದ್ ಮಾಡಿದ್ಲ ಇದನ್ನ, ಅಮ್ಮ ನನಗೆ ಇದೊಂದು ಬೇಕಂತಂದು ಪಸಂದ್ ಮಾಡ್ಯಾಡ್ರಿ. ಆದ್ರೆ ಆಕೆ ಉಡಂಗಿಲ್ರಿ, ಸುಮ್ಮನೆ ಇಟ್ಬಿಡ್ತಾಳ್ರಿ. ನಾನ್ ನೋಡಿ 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 ಏನ್ ಮಾಡ್ಬಿಡ್ತೀನಿ, ನನಗೆ ಉಡಂಗ ಆಗ್ಬಿಡುತ್ತೆ ಸೀರೆ. ಅದೇ ರೀ.
ಹೊಸ ಹೊಸ ಉಡ್ಬೇಕಂತ ಹೇಳಿ ಆಸೆ ಆಕೈತಿ ನಿಮಗೂ.
ಅದೇ ಇದು ಒಮ್ಮೆ ಊರಿಗೆ ಹೋದಾಗ ತೊಗೊಂಬಂದಿದ್ದು ಸೀರೆದ.
ಯಾವಾಗಿಂದ ಮಮ್ಮಿ ಇದು ಸೀರೆ?
ಈ ಸೀರೆ
ಎಷ್ಟು ಟಿಕ್ಳಿ ಟಿಕ್ಳಿ ಇದಾವ ನೋಡು.
ಐತಿ ಇದು, ಆದ್ರೆ ಸಿಂಪಲ್ ಐತಿ ಇದು, ಅಷ್ಟು ಇದಿಲ್ಲ.
ಹೌದು.
ಸಿಂಪಲ್ ಐತಿ ಅಂದ್ರೆ ನೋಡಾಕ ಚಂದ ಗ್ರ್ಯಾಂಡ್ ಐತಮ್ಮ ಇದು, ಫುಲ್ ಗ್ರ್ಯಾಂಡ್ ಕಾಣಿಸ್ತೈತಿ.
ಉಟ್ಕೊಂಡ್ರೆ ಸಿಂಪಲ್ ಆಕೈತಿ.
ನೋಡ್ತೀರಿ ಮಿಂಚು ಭಾಳ ಐತಿ ಇದು.
ಚಂದ ಐತಿ.
ಈ ಥರ ಇಲ್ಲ ಇಲ್ಲ ಇಲ್ಲ, ನೀಟಾಗಿ ಉಟ್ಕೊಂಡ್ರೆ ಯಾವಾಗ ಉಬ್ಬಿ ನಿಂದಿರ್ಬೇಕು ನಾವು, ಚಲೋ ಇದೆ ಆಕೈತಿ.
ಉಬ್ಬು ನಿಂದಿರ್ತೈತೆ ಏನದ?
ಅದು ಯಾಕೆ ಉಬ್ಬಿ ನಿಂದಿರ್ತೈತಿ? ಅದೇ ಮಡ್ಚಿದ್ರನ ಒಂದು ಈಟ್ ಆಕೈತಿ ಅದ ಬ್ಲೌಸ್ನ ಇದೈತೆ ಅದ್ರದ್ದು ಕರೆಕ್ಟ್ ಆಗೈತಿ ಅಂತ ನೋಡಿಲ್ಲ ನಾನು, ಮತ್ತೆ ಹೊಲ್ಸೀನಿ ಹಂಗ ಇಟ್ಬಿಟ್ಟಿನಿ ಮಕ್ಳಿಗೆ ಬರ್ತಾವು ಅಂತ ಹೇಳಿ ಅಂದ್ರಿ.
ಚಂದ ಐತಿ ಸೀರೆ. ರೆಡಿ. ಇದು ಹಾಕೊಂಡಿಲ್ಲ?
ಎಲ್ಲಿ ಉಟ್ಕೊಂಡೈತಿ?
ಹೌದು, ನಾನು ನೋಡಿಲ್ಲ
ಹುಟ್ಟೇ ಇಲ್ಲ ರೀ, ಹೆಂಗೆ ತೊಗೊಂಡಿದ್ದು ಹಂಗೈತ್ರಿ
ಸೀರೆ.
ಒಂದ್ಸಲ ಉಟ್ರೆ ಅದ್ರ ಬಗ್ಗೆ ಇದ ಅನಿಸ್ತೈತಿ ಅಂತೇಳಿ. ಇದು ಇವ್ರು ತೊಗೊಂಬಂದ್ರಲ್ರಿ ಇದು ಸೀರೆ, ಇದು ಅನನ್ಯ ಅವ್ರು ತೊಗೊಂಬಂದಿದ್ದು ಸೀರೆ.
ಚಂದ ಐತಿ ಇದು.
ಈ ಸೀರೆ ರೀ
ಎಷ್ಟು ಚಂದ ಕಾಣ್ತೈತಿ ಗೊತ್ತದ ಉಟ್ಕೊಂಡ್ರೆ.
ಅದಿಲ್ಲ ಇರ್ತದೆ ಈಗ ಸದ್ಯ ಮಟ್ಟಿ.
ಅದೇನ ಹಬ್ಬ ಇತ್ತು, ಗೌರಿ ಗೌರಿ ಹಬ್ಬ ಏನಿತ್ತಲ್ಲ, ಅವಾಗ ಅವ್ರು ಹೇಳಿದ್ರು ಉಟ್ಗರಿ ನೀವು ಅದನ್ನ ಅಂತ ಹೇಳಂದ.
ಹ್ಞೂ.
ಮತ್ತೆ ಮಕ್ಕಳದ ಮುಂದೆ ನೋಡೋಣಂತ ನೀವು ಉಟ್ಗರಿ ಅಂತಂದು. ಇದೊಂದು ಸೀರೆ ನಾನು, ಇದು ಸಾಫ್ಟ್ ಸಿಲ್ಕ್ ಒಳಗ ಇದ್ದಂಗೆ ಐತಿ ಇದು ಸೀರೆನ.
ಹೌದು.
ಅದೇನು ಹೌದಿಲ್ಲ?
ಆದ್ರೆ ಸಾಫ್ಟ್ ಸಿಲ್ಕ್ ಅಲ್ಲದು.
ಅಲ್ಲಲ್ಲ, ಹಂಗ ಐತಿ ಒಟ್ಟು ಅಂಥದ್ರೊಳಗನ ಐತಿ ಇದು. ಈಗ ನಮ್ಮ ಕಾಲಕ್ಕೆ ಹಿಂಗ್ರಿ, ಅವ್ರ ಕಾಲಕ್ಕೆ ಹುಡುಗರ ಕಾಲಕ್ಕೆ ಯಾವ ಥರ ಇರ್ತಾವೋ ಮತ್ತೆ ಅಂತೆಂಥವು ಬರ್ತಾವೋ ಸೀರೆ ಹಂಗೆ ಹೇಳ್ಬೇಕ್ರಿ. ಆದ್ರೂ ಇರ್ಲಿ ಅಂತ ಹೇಳಂದು ಮತ್ತೆ ಕಮೆಂಟ್ ಮಾಡಿಲ್ರಿ ಒಬ್ರು, ಅರ್ಶಿಯಾಗ ಬಂದಂಥವು ಅವೆಲ್ಲ ಹಂಗ ಇಡ್ರಿ, ನಾಳೆ ಶಾದಿ ಒಳಗೆ ಕೊಡಾಕ್ ಬರತ್ತಿ ಅಂತ ಹೇಳಂತ್ರಿ. ನೋಡ್ರಿ ಇಷ್ಟೆಲ್ಲ ಜೋಡಿಸಿ ಇಟ್ಕೊಂಡಿನ್ರಿಪ್ಪ ನಾನು ಏನು ಇದು ಮಾಡಿಲ್ರಿ. ಯಾಕಂತ ಹೇಳಿದ್ರೆ ಮಕ್ಳು ಅದಾವಲ್ರಿ, ಮಕ್ಳದ್ದು ನೋಡಿ ಆಮೇಲೆ ಕಡೆ ಇದು ಮಾಡ್ಬೇಕಲ್ರಿ. ಮಕ್ಳ ಸಂಬಂಧನ ನಾವೆಲ್ಲ ಎಷ್ಟು ಕಷ್ಟ ಪಡಾಕತ್ತೀವಿ ಅಂತಂದಾಗ ಮಕ್ಳನ್ ಬಿಟ್ರೆ ನಮ್ದು ಏನೈತ್ರಿ, ಮಕ್ಳ ನಮಗೆಲ್ಲ ರೀ. ನನಗಾದ್ರ ನನ್ನ ಮಕ್ಳಂತೂ ನನಗೆ ಇಲ್ಲದ ಇದ್ರಿಪ್ಪ ನನಗೆ. ಅದು ಇದು ಹಂಗ ಇದು ಐತ್ರಿ, ಇದನ್ನು ದಾರ ಸಹಿತ ಬಿಚ್ಚಿಲ್ರಿ, ಹಂಗ ಅದಾವ್ರಿ ಸೀರೆ ಇಟ್ಬಿಟ್ಟೇನ್ರಿ. ಇದು ನೋಡ್ರಿ ಬ್ಲೌಸನು ಇಲ್ಲ, ಬ್ಲೌಸನು ಇಲ್ಲ, ಕಟ್ ಮಾಡಿದ್ದ ಅವತ್ತು ಹಂಗ ಅದೇ ಹೇಳಿ ಎಲ್ಲ ಹಂಗೆ ಕೇಳಕತ್ತ ನೋಡ್ರಿ. ಕಾಂಚೀವರಂ ಏನ ಅಂದ್ರಿಪ್ಪ ನಮ್ಮ ಮುಂತ ಈ ಸೀರೆಗೆ ಹೆಸರು ನನಗೂ ಗೊತ್ತಿಲ್ಲ ರೀ, ಅವ್ರು ತೊಗೊಂಬಂದ್ರಿ ನಾರಿಪಾಗ್ರಿ.
ಅದೆಲ್ಲ ಕಟ್ ಮಾಡಿ ನೀಟಾಗಿ ಗೊಂಡೆ ಗಿಂಡೆ ಎಲ್ಲ ಹಚ್ಚಿ ನೀಟಾಗಿ ಇಡ್ಬೇಕದು.
ಸೋದರ ಮೌನ್ ಸೀರೆ ಅಂತಾರಲ್ರಿ, ಸೋದರ ಮೌನ್ ಸೀರೆ ಆರಿಪ ತೊಗೊಂಬಂದ್ರಿ ಇದನ್ನ. ಅದು ಇದು ಸೋದರತ್ತಿ ಸೀರೆ, ಇದು ನಮ್ಮ ಅಪ್ಪಂದ್ರಿ ಇದು.
ನಮಗೆ ಅವಾಗ ನಿವೇದಿತ ಆಂಟಿಯವ್ರು ಇದ್ದಿದ್ಲಲ್ಲ, ಅದಕ್ಕೆ ಬಂದಿಲ್ಲ ಇನ್ನೊಂದು.
ಇಲ್ಲ ನೋಡ್ರಿ, ನೀವೇ ಅಂಟಿಯವ್ರು ಇದ್ದಿಲ್ಲಂತ್ರಿ, ಅದಕ್ಕೆ ಬಂದಿಲ್ಲಂತ್ರಿ ಈಕಿಗೆ.
ಅದಕ್ಕೆ ನನಗೆ ಎರಡು ಬಂದು, ಅರ್ಶಿಯಾಗ ಮೂರು ಬಂದು.
ಚಲೋ ಆತ್ ನೋಡುವ. ಇಷ್ಟು ಬಂದವಲ್ಲ ನಿನಗ ಅರ್ಶಿಯನ್ಕಿನ ಬಲ ಈಕಿಗೆ ಬಂದಿರೋದ್ರಿ ಅರಿಬಿ. ಡ್ರೆಸ್ ಎಲ್ಲ ಹೊಲಸ್ಕೊಂಡಾರಿ ಮತ್ತ ಅರ್ಶಿಯ ಹೊಲಸ್ಕೊಂಡಾಡ್ರಿ, ತಾ ಹೊಲಸ್ಕೊಂಡಾಡ್ರಿ ಡ್ರೆಸ್ ಎಲ್ಲ ಮಸ್ತ್ ಇದ್ರಿ. ನಸ್ರಿನೆಲ್ಲ ಡೈಲಿ ಉಡೋ ಅಂತ ಡ್ರೆಸ್ ತೊಗೊಂಬಂದ್ರಿ ಈಕಿಗೆ, ಎರಡು ತೊಗೊಂಬಂದ್ರಿ ಈಕಿ ಕಾಟನ್ ಇನ್ವ ಅದಿಲ್ಲ ಈಕಿಗ್ರಿ. ಅವೆಲ್ಲ ಉಟ್ಕೊಂಡಾರಿ ಮತ್ರಿ.
ಹಾಗೆ ಎರಡು ತೊಗೊಂಬಂದಿದ್ಲು.
ಡೈಲಿ ಉಟ್ಕೊಳಕ್ರಿ. ಇಷ್ಟೆಲ್ಲ ಜೋಡಿಸಿ ನೋಡ್ರಿಪ್ಪ ಮಕ್ಳಿಗೆ ನಾನು.
ಹಾಕಿಟ್ಬಿಡು ಮಮ್ಮಿ ಮತ್ತೆ ಸಾಕೀಗ.
ಸಾಕಂದೆ ನೋಡ್ರಿ.
ಹ್ಞೂ.
ನಮ್ಮಮ್ಮನ ಸ್ಟಾರಿನ ಚೀಲ ಕೊಟ್ಬಿಡ್ತಾಳ್ರಿ ನಮ್ಮಮ್ಮ, ಇದ್ರಾಗ ಹಾಕಿ ಕಟ್ಟಿಟ್ಬಿಡ್ರಿ ಅಂತಂದು. ಮತ್ತೇನು ಮಾಡ್ಬೇಕ್ರಿ, ಯಾವ ಟ್ರೆಜರಿ ಹಿಡಿಬೇಕ್ರಿಪ್ಪ ಇವು ಇಷ್ಟು. ಹಂಗಾಗಿ ಒಂದ್ರೊಳಗೆ ಹಾಕಿ ಅತ್ತ ಕಟ್ಟಿ ಇಟ್ಟು ಬಿಡ್ತೀವ್ರಿ ನಾವು, ಚಿಂತೆ ಬಿಡಮ್ಮ ಅಂತಂದ.
ಒಂದು ಮನಿನ ತಗೋಬೇಕು ನಾವು ಇದು ಸೀರೆ ಎಲ್ಲ ಇಡ. ಆ ಸೀರೆ ತುಂಬ್ಯಾವ ಕೆಳಗೆ ಮ್ಯಾಲೆ ಎಲ್ಲ ಕಡೆ.
ಬರೀ ಸೀರೆನ ಅದಾವ. ನಾನು ಹಂಗಾಗಿ ಹಾಳಿ ತೆಗ್ದೇ ಇಲ್ರಿ, ಅವ್ನ ಹಾಳಿ ಒಳಗೆ ಇಟ್ಬಿಡ್ತೀನಿ ರೀ. ತಂಪಾಯ್ತು ಅಂತಂದ್ರ, ತಂಪು ಹಿಡ್ದು ಅಂದ್ರ ಅವು ಇದಾದಂಗೆ ಆಗ್ಬಿಡ್ತಾವ್ರಿ ಸೀರೆ, ಸೀರೆ ಕೂಡ ಮುಗ್ಸ್ ಬಂದಂಗೆ ಆಗ್ಬಿಡ್ತಾವ್ರಿ ಕಾಳಕ್.
ಇನ್ನೇನ ಡ್ರೆಸ್ ಸೆಟ್ ಅದಾವ ನಾನು, ಇನ್ನೇನ ಡ್ರೆಸ್ ಸೆಟ್ ಅದಾವ.
ಎಲ್ಲಿದಾವ?
ಅದೊಂದು ಡ್ರೆಸ್ ಸೆಟ್ ತೆಗೆದಿಡ. ಇನ್ನೂ ಎರಡು ಅದಾವ ಎಲ್ಲ ಹಸ್ರದೊಂದು ಅವ್ರ ಅಂಟಿಯವರು ಗುಲ್ಬರ್ಗ ಅಲ್ಲಿಂದ್ರ ತೊಗೊಂಬಂದು ಕೊಡ್ತಿಲ್ಲ ನನಗೊಂದು ಅರ್ಶ್ಯಾಗ.
ಹಾಂ, ಅದನ್ನ ಹೊಲ್ಸಿಂದಲ್ಲ ನೀ ಇನ್ನು ಅರ್ಶಿ ಹೊಲ್ಸ್ಕೊಂಡ್ಲ ಅದನ್ನ.
ಇಲ್ಲ. ಹ್ಞೂ.
ಹೊಲ್ಸ್ಕೊಬೇಕಿಲ್ಲ ಇದು ನೋಡಮ್ಮ, ಚಾಕ್ಲೇಟ್ ಸೆರಗು ಐತೆ ಇದಕ್ಕೆ.
ಹೊಲಸ್ಕೊಂತೆ. ಇದು ಚಂದ ಐತ್ ಬಿಡು ಮಮ್ಮಿ, ಹೊಳ ಬಳಿ ಯಾಕೆ ನೋಡತಿ?
ಚೆನ್ನಾಗೈತಲ್ಲ ಇದು? ಅಲ್ಲ ನೋಡೋಣ ತಡಿ, ಇದ್ರೊಳಗೆ ಹೆಂಗೆ ಬಂದವೆ ನೋಡಿ, ಬಿಚ್ಚಿಲ್ಲ ನೋಡಿಲ್ಲ ನಾವು. ಇದು ಬ್ಲೌಸ್ ಇದಿರ್ಬೇಕು.
ಹಾಂ, ಅದು ಬ್ಲೌಸ್.
ಚಾಕ್ಲೇಟ್.
ಬ್ಲೌಸ್ ಚಂದ ಬಂದೈತಲ್ಲ, ಶೈನಿಂಗ್ ಹೊಡ್ಯತೈತಿ ಬಾರ್ಡ್ರ್ ಅದೆಲ್ಲ.
ನೋಡಿ ಹೆಂಗೆ ಐತಿ ಬ್ಲೌಸ್ ಇದು. ಆಮೇಲೆ ಕಡೆ ಇದು ಸೆರಗು, ಇದು ಸೆರಗು ನೋಡಿ, ಚಂದ ಬಾ ಐತಿ ಅದೇ ಮಸ್ತ್ ಐತಿ. ಎರಡು ಇದ್ದು ಇವ, ಒಂದು ಇದು ಮಾಡಿದ್ವಿ, ಒಬ್ರಿಗೆ ಕೊಟ್ಟಿವ್ರಿ ಒಂದು ಇದ್ರ ಜೊತೆ ಇದ್ದದ್ದು ಸೀರೆ ರೀ. ಮೊನ್ನೆ ನಮ್ಮ ಅರ್ಶಿನ ಫಂಕ್ಷನ್ ಒಳಗೆ ಕೊಟ್ಟಿವ್ರಿ ಒಂದು.